ಹೌದು,
ಈಗಾಗಲೇ ಪಾಪ ನೊಂದಿರುವಂತಹ ಕುಟುಂಬ, ಈಗಾಗಲೇ ಅವರಿಗೆ ನೂರಾರು ಟೆನ್ಷನ್ನು, ಅದ್ರ ನಡುವೆ ಇವನು ಯಾರೋ ಬಂದು ಕಳ್ಳನ ಮಗ ಮತ್ತೊಂದು ಟೆನ್ಷನ್ ಕೊಟ್ಬಿಟ್ನಲ್ಲ.
ಜೀವ, ಹೌದು, ನಿಜ ನಿಜ.
ವಿಜಯಲಕ್ಷ್ಮಿ ಮನೆಯಲ್ಲಿ ಕಳ್ಳತನ ಆರೋಪ ಕೇಳಿ ಬಂದಿದೆ. ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಎಸ್, ನೋಡಿ ಗಮನಿಸ್ತಾ ಇದ್ದೀರಿ ಒಂದು ಕಡೆ.
ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮನೆಯಲ್ಲಿ ಕಳ್ಳತನ ಆರೋಪ ಕೇಳಿ ಬಂದಿದೆ. ಸಕರೆಹಳ್ಳಿ ಅಪಾರ್ಟ್ಮೆಂಟ್ನಲ್ಲಿ ಮೂರು ಲಕ್ಷ ಹಣ ಕಳವು. ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ ದೂರು ದಾಖಲು. ಮನೆ ಕೆಲಸದವರ ಮೇಲೆಯೇ ಮ್ಯಾನೇಜರ್ಗೆ ಅನುಮಾನ. ವಿಜಯಲಕ್ಷ್ಮಿಗೆ ಒಂದು ಕಡೆ ಗಂಡ ದರ್ಶನ್ ಚಿಂತೆ, ಇನ್ನೊಂದೆಡೆ ಕಳ್ಳರ ಚಿಂತೆ. ಯಾರ್ಯಾರ ಚಿಂತೆಯಲ್ಲಿ ಇನ್ಯಾರದ್ದೋ ಸಂತೆ.
ಎಸ್ ನೋಡಿ, ವಿಜಯಲಕ್ಷ್ಮಿ ಮನೆಯಲ್ಲಿ ಏನು ಕಳ್ಳತನ ಆರೋಪ ಈಗ ಗಂಭೀರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ.
ಅಯ್ಯೋ ಕತೆ.
ಚೆನ್ನಮ್ಮನ ಕೆರೆ ಅಚ್ಚುಕಟ್ಟಿ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ವಿಜಯಲಕ್ಷ್ಮಿ ಮನೆಯಲ್ಲಿ ಕಳ್ಳತನ ಆರೋಪ ಈಗ ಯಾವ ಮಟ್ಟದಲ್ಲಿ ಸದ್ದು ಗದ್ದಲವನ್ನ ಉಂಟು ಮಾಡ್ತಾ ಇದೆ ಅಂತಂದ್ರೆ, ಒಂದು ಕಡೆ ನಟ ದರ್ಶನ್ ಅವರು ನನ್ಗೊಂದು ತೊಟ್ಟು ವಿಷ ಕೊಟ್ಬಿಡಿ, ನಾನು ಸಾಯೋದಕ್ಕೆ ಸಿದ್ಧ ಇದ್ದೀನಿ, ಕೋರ್ಟಿಂದ ನನಗೆ ಆ ಏನು ಅವರೊಂದು ಅಗ್ರಿ ಮಾಡಿದ್ರೆ ಸಾಕು, ನನಗೆ ವಿಷ ತಗೊಳಕ್ಕೂ ಕೂಡ ನಾನು ರೆಡಿ ಅಂತ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ಇಡೀ ಕರ್ನಾಟಕ ಅಷ್ಟೇ ಅಲ್ಲದೆ ದೇಶ ವಿದೇಶಗಳಲ್ಲೂ ಕೂಡ ಈ ವಿಷಯ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಯಿತು.
ಹ್ಮ್
ಆ ಟೆನ್ಷನ್ ಅಲ್ಲಿ ವಿಜಯಲಕ್ಷ್ಮಿ ಅವರಿದ್ರೆ ಅವರ ಮನೆಯಲ್ಲಿ ಎಂಟನೇ ತಾರೀಕು ಮೂರು ಲಕ್ಷ ರೂಪಾಯಿ ಹಣ ಕಳುವಾಗಿದೆ ಅಂತೆ. ಅಂದ್ರೆ ಯಾರೋ ಬಹಳ ಗಮನಿಸಿನೇ ಚಿಕ್ಕ ಹಣಕ್ಕೆ ಕೈ ಹಾಕಿಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಹ್ಮ್
ಕೋಟ್ಯಾಂತರ ರೂಪಾಯಿ ಎಂಟನೇ ತಾರೀಕು ಎಂಟನೇ ತಾರೀಕು ಹಣವನ್ನ ಕದ್ದಿದ್ದಾರೆ.
ಮೂರನೇ ತಾರೀಕ ಎಂಟನೇ ತಾರೀಕು ಅದೇ ಅದೇ ಮೂರು ಲಕ್ಷ ಹಣ. ಹ್ಮ್ ಅಂದ್ರೆ ಇವತ್ತು ಗೊತ್ತಾಗೋಯ್ತು ಅವರಿಗೆ ಕಳ್ಳತನ ಆಗಿರೋದು.
ಹಾ ಹೌದು, ಲೇಟಾಗಿ ಬಂದಿದೆ.
ಅದು ಯಾರೋ ನೀವು ಗೊತ್ತು ಅಂತ ಹೇಳ್ತಾ ಇದ್ರಲ್ಲ, ಯಾರು ಮನೆಗಳನ್ನ ಯಾರೋ ಅವನು ಮನೆ ಕೆಲಸದವರೇ ಕದ್ದಿರೋದಂತ.
ಅಂದ್ರೆ ಮನೆ ಕೆಲಸದವರೇ ಕದಿದ್ದಾರೆ ಅಂತ. ಹಾ, ಬಟ್ ಅವ್ರು ಇಲ್ಲ ಇಲ್ಲ ಅಂತ ಹೇಳ್ತಿದಾರಂತೆ. ಬಟ್ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ
ಹ್ಮ್ ಅವ್ರು ಕದ್ದಿದ್ರೆ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ರು.
ಅಂದ್ರೆ ಕಂಪ್ಲೇಂಟ್ ಕೊಡಲ್ಲ, ಮೋಸ್ಟ್ಲಿ ಗಮನಿಸೋದಿಲ್ಲ ಅಂತ.
ಅವರು ಮೋಸ್ಟ್ಲಿ ಯೋಚನೆ ಮಾಡಿರ್ಬೋದು, ಈ ಟೆನ್ಷನ್ನಲ್ಲಿ ಮೂರು ಲಕ್ಷಕ್ಕೆಲ್ಲ ಚಿಂತೆ ಮಾಡ್ತಾರಾ?
ಹಾ, ಎಸ್ ಎಸ್ ಹ್ಮ್
ಹಲೋ ಎಕ್ಸ್ಕ್ಯೂಸ್ ಮೀ, ಅದು ಗಂಡಸ್ರಾದ್ರೆ ಬಿಟ್ಟಾಕ್ಬಿಡ್ತಾರೆ, ಗೊತ್ತಾಗಲ್ಲ.
ಹ್ಮ್ ಹೌದು, ಹೆಣ್ಮಕ್ಳು ಪ್ರತಿಯೊಂದು ಗಮನಿಸ್ತಾರೆ.
ಆದ್ರೆ ಮನೆ ಯಜಮಾನಿ ಹೆಣ್ಣಿರುವಾಗ, ಅದರಲ್ಲೂ ವಿಜಯಲಕ್ಷ್ಮಿಯಂತಹ ಜವಾಬ್ದಾರಿಯುತವಾದ ಅದ್ಭುತವಾದ ಅದ್ಭುತ ಅತ್ಯದ್ಭುತವಾದಂಥ ಗೃಹಿಣಿ ಇರ್ಬೇಕಾದ್ರೆ ಮೂರು ಲಕ್ಷ ಅಲ್ಲ ಮೂರು ರೂಪಾಯಿ ಅಲುಗಾಡಿದ್ರು ಗೊತ್ತಾಗುತ್ತೆ.
ಯೂತಮ್ಮನ್ ಮೂರು ರೂಪಾಯಿ
ಅವ್ರನ್ನೇನು ಅನ್ಕೊಂಡ್ರಿ ನೀವು? ಬೇರೆಯವ್ರ ಥರ ಏನೋ ಮೈಂಡ್ ಇಲ್ಲದೆ ಇರೋರು ಅಥವಾ ಮೈಂಡ್ಲೆಸ್ ಅಂತ ಅಂದ್ಕೊಂಡ್ರ ವಿಜಯಲಕ್ಷ್ಮಿ ಅಂತಂದ್ರೆ?
ಅಂದ್ರೆ ಬಾಡಿ ಪ್ರೆಸೆಂಟ್ ಮೈಂಡ್ ಆಬ್ಸೆಂಟ್ ಅಂತ ಅನ್ಕೊಂಬಿಡು.
ಆ ನೆವರ್ ಅಂಡ್ ಎವರ್ ಲಿಟ್ರಲಿ ಹೇಳ್ತಾ ಇಲ್ವಾ, ನಟ ದರ್ಶನ್ಗೆ ದೇವರು ಕೊಟ್ಟಂತ ವರ ಅದು, ದೇವರು ಕೊಟ್ಟಂತ ವರ.
ಹ್ಮ್ ಹ್ಮ್ ವರ. ಹೌದು,
ಪತ್ನಿ ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಹೇಳೋದಾದ್ರೆ ನಾನು ಒಂದೇ ಒಂದು ಚೂರು ಅವ್ರ ಬಗ್ಗೆ ಕೈ ಮಾಡಿ ಅಥವಾ ಬಿಟ್ಟುಕೊಟ್ಟು ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ವಿಜಯಲಕ್ಷ್ಮಿ ಅವ್ರು. ಹೌದು ಹೌದು ಹೌದು, ಬಿಟ್ಕೊಡೋದಿಲ್ಲ. ಹೌದು
ನಾನು ದರ್ಶನ್ ಬಗ್ಗೆ ಸಾವಿರ ಮಾತಾಡಿರ್ಬೋದು, ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು,
ಅಷ್ಟೆಲ್ಲ ಆದ್ರೂ ಕೂಡ ದರ್ಶನ್ಗೋಸ್ಕರ ಅವ್ರು ಪಟ್ಟಂತ ಪಾಡು, ತನ್ನ ಪತಿಗಾಗಿ, ತನ್ನ ಗಂಡನಿಗಾಗಿ.
ಇವತ್ತಿಗೂ ಯಾವ ಹೆಣ್ಮಗಳು ಮರೆಯಲ್ಲ.
ನಾನಂತೂ ಅಂದ್ಕೊಂಡಿದ್ದೀನಪ್ಪ, ನಾನು ಓಪನ್ ಆಗಿ ಹೇಳ್ತೀನಿ, ಅದರಲ್ಲೇನೂ ಇಲ್ಲ, ನಂಗೆ ಸಿಕ್ಕಿದ್ರೆ ವಿಜಯಲಕ್ಷ್ಮಿ ಅಂತ ಹೆಂಡತಿ ಸಿಗ್ಲಿ ಅಂತ.
ಇಂಥ ಹೆಂಡತಿ ಸಿಗ್ಬೇಕ.
ಯಾಕಂತಂದ್ರೆ ಲಿಟ್ರಲಿ ಗ್ರೇಟು ಅಂತ ಸಭ್ಯಸ್ಥ ಮತ್ತು ಜವಾಬ್ದಾರಿಯುತವಾದ ಮಹಿಳೆ ಮನೆಯಲ್ಲಿದ್ದಾಗ ಮೂರು ಲಕ್ಷ ಹಣ ಕಳೆದೋಗ್ಬಿಟ್ರೆ ಗೊತ್ತಾಗಲ್ಲ ಅಂತ ಕಳ್ಳರು ಅದು ಹೆಂಗ ಅನ್ಕೊಂಡ್ಬಿಟ್ರಪ್ಪ.
ಹ್ಮ್
ನೆವರ್. ಮೂರಲ್ಲ, ಮೂರಡಿ ಮೂರಿಂಚು ಏನೇ ಒಂದು ವಸ್ತು ಅಲ್ಗಾಡಿದ್ರು ಗೊತ್ತಾಗತ್ತೆ.
ಗೊತ್ತಾಗುತ್ತೆ.
ಸೆಪ್ಟೆಂಬರ್ ನಾಲ್ಕರಂದು ಮೈಸೂರಿಗೆ ಹೋಗಿದ್ದ ವಿಜಯಲಕ್ಷ್ಮಿ. ಈ ವೇಳೆ ಮ್ಯಾನೇಜರ್ ಬಳಿ ಹಣ ಕೇಳಿದ್ದ ದರ್ಶನ್ ಪತ್ನಿ.
ನೋಡಿ, ಕಬೋರ್ಡ್ ನಲ್ಲಿ ಇದ್ದಂತಹ ಹಣ ತೆಗೆದುಕೊಟ್ಟಿದ್ರು ಮ್ಯಾನೇಜರ್. ಸ್ವಲ್ಪ ಹಣ ಕೊಟ್ಟು ಉಳಿದ ಹಣ ಅಲ್ಲೇ ಇಟ್ಟಿದ್ರಂತೆ ಮ್ಯಾನೇಜರ್. ಅದೇ ದಿನ ಮೈಸೂರಿಗೆ ತೆರಳಿರ್ತಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು. ಮನೆಗೆ ಬೀಗ ಹಾಕಿ ತಾಯಿಗೆ ಕೊಟ್ಟು ಹೋಗಿರ್ತಾರೆ ಮ್ಯಾನೇಜರ್. ಈ ಸಂದರ್ಭದಲ್ಲಿ ಏನಾಯ್ತು? ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಮೈಸೂರಿಗೆ ಹೋಗಿರ್ತಾರೆ ವಿಜಯಲಕ್ಷ್ಮಿ ಅವರು. ಈ ಸಂದರ್ಭದಲ್ಲಿ ಮ್ಯಾನೇಜರ್ ಬಳಿ ಹಣವನ್ನು ಕೂಡ ಆ ಕೇಳಿರ್ತಾರೆ ದರ್ಶನ್ ಪತ್ನಿ, ಇಷ್ಟು ಹಣ ಬೇಕು ನನಗೆ ಹೋಗೋದಕ್ಕೆ ಅಂತ. ಸೊ ಹಾಗಾಗಿ ಹಣ ಕೊಟ್ಟು ಮಿಕ್ಕಂತಹ ಹಣವನ್ನ ಅಲ್ಲೇ ಇಟ್ಟಿರ್ತಾರೆ.
ಹ್ಮ್
ಆದ್ರೆ ಹೋಗಿ ಮತ್ತೆ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಬಂದು ನೋಡಿದ್ರೆ ಅಲ್ಲಿ ಮೂರು ಲಕ್ಷ ರೂಪಾಯಿ ಹಣ ಕಳುವಾಗಿರುತ್ತೆ.
ಹ್ಮ್
ಸೊ ಹಾಗಾಗಿ ಈಗ ಮ್ಯಾನೇಜರ್ ನೋಡಿದ್ರೆ ಮನೆ ಬೀಗ ಅಂದ್ರೆ ಲೈಕ್ ಬೀರು ಬೀಗ ಹಾಕಿ ಆ ಕೀಯನ್ನ ಮನೆಯವ್ರಿಗೆ ಕೊಟ್ಟು ಹೋಗಿರ್ತಾರೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಮಧ್ಯದಲ್ಲಿ ಎಂಟ್ರಿ ಆದವ್ರು ಯಾರು ಹಾಗಾದ್ರೆ?
ಹ್ಮ್ ಹ್ಮ್
ನಾಲ್ಕೈದು ವರ್ಷಗಳಿಂದಲೂ ಕೂಡ ಈಗಾಗ್ಲೇ ಹಳೆ ಕೆಲಸದವರೇ ಕೆಲಸ ಮಾಡ್ತಿದ್ದಾರೆ ಅಂತಾನೂ ಕೂಡ ಹೇಳ್ತಿದ್ದಾರೆ. ಮತ್ತೆ
ಮ್ಯಾನೇಜರೇ ಒಂದು ಮೂರು ಲಕ್ಷ ಎಗರ್ಸ್ಕೊಬಿಟ್ರೆ ಹೆಂಗೆ? ನಾನು ಕೇಳ್ತಾ ಇದ್ದೀನಿ, ಪ್ರಶ್ನೆ ಮಾಡ್ತಾ ಇದ್ದೀನಿ.
ಮೇ ಬಿ ಇರ್ಬೋದು, ಅನುಮಾನ ನಂಬಕ್ಕಾಗಲ್ಲ.
ಓ, ನಾವು ಯಾರನ್ನು ಇಂಥ ವಿಚಾರದಲ್ಲಿ ನಂಬಕ್ಕಾಗಲ್ಲ. ಯಾಕಂತಂದ್ರೆ ಹಣ ತೆಗೆದಿದ್ಯಾರು ಕಬೋರ್ಡಿಂದ,
ಹ್ಮ್ ಮ್ಯಾನೇಜರೇ
ಸ್ವಲ್ಪ ಉಳಿದ ಹಣ ಇಟ್ಟಿದ್ಯಾರು, ಅಲ್ಲಿಂದ ಮೈಸೂರಿಗೆ ಹೋಗಿದ್ಯಾರು ವಿಜಯಲಕ್ಷ್ಮಿ, ಮನೆಗೆ ಬೀಗ ಹಾಕಿ ತಾಯಿ ಕೊಟ್ಟಿದ್ಯಾರು, ಮತ್ತಿನ್ಯಾರು?
ಮ್ಯಾನೇಜರೇ ಹ್ಮ್ ವಿಜಯಲಕ್ಷ್ಮಿ ಅವರು ಮ್ಯಾನೇಜರ್ ಅವರು ಮ್ಯಾನೇಜರ್ ಅವರೇ ಅಲ್ಲ ಹೇಳ್ತಾ ಇರೋದಷ್ಟೆ.
ಅಲ್ಲ ಇರ್ಬೋದು, ನಮ್ ಹಂಗಲ್ಲಪ್ಪೋ, ಏನು ಜಸ್ಟ್ ಆರೋಪ ಆರೋಪಗಳು ಕೇಳಿ ಬರ್ತಾ ಇದೆ ಅಷ್ಟೇ, ಗೊತ್ತಿಲ್ಲ.
ಹ್ಮ್ ಹ್ಮ್
ಒಮ್ಮೊಮ್ಮೆ ಹೊರಗೆ ಹೊರಗಡೆ ಇರೋ ಕಳ್ಳರಿಗಿಂತ ಮನೆ ಒಳಗಡೆ ಇರೋ ಕಳ್ಳರೆ
ಹೌದು, ಈ ತರ
ತುಂಬಾ ಜಾಸ್ತಿ. ಇವತ್ತಿನ ಜನರೇಷನ್ ಅಲ್ಲಿ ಮನೇಲಿರೋ ಕಳ್ಳರೆ ಜಾಸ್ತಿ, ಹೊರಗಿನ ಕಳ್ಳರಿಗಿಂತ ಮನೇಲಿರೋ ಕಳ್ಳರೆ ಜಾಸ್ತಿ, ಮನೆದನ್ನೇ ಕದ್ದು ಮಾರೋವಂಥದ್ದು ಜಾಸ್ತಿ.
ನಿಜ. ಹ್ಮ್ ಹ್ಮ್ ಇವತ್ತು ಅದೇ ತರ ಆಗಿದೆ ಒಂದು.
ಹ್ಮ್ ಓಕೆ.
ಹ್ಮ್
ಮೈಸೂರಿನಿಂದ ಸೆಪ್ಟೆಂಬರ್ ಏಳರಂದು ಮನೆಗೆ ವಾಪಸ್ ಆಗಿದ್ದ ವಿಜಯಲಕ್ಷ್ಮಿ ಸೆಪ್ಟೆಂಬರ್ ಎಂಟರಂದು ಹಣ ಕಳ್ಳತನವಾಗಿರುವುದು ಬಯಲು. ಕಳ್ಳತನದ ಬಗ್ಗೆ ದೂರು ನೀಡಿದ ಮ್ಯಾನೇಜರ್ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ ಎಫ್ಐಆರ್. ಪಾಪ ಮನೆ ಗೆಲ್ಲಿಸಿದವರು ಇಷ್ಟು ದಿನ ಇಲ್ದಿದ್ದು ಇವತ್ತು ಮುಟ್ಬಿಡ್ತಾರಾ?
ದಾಖಲಾಗಿದೆ. ಹ್ಮ್ ಅದೇ ನೋಡಿ.
ಅಲ್ಲ, ಮನೆ ಗೆಲ್ಲಿಸಿದವ್ರ ಮೇಲೆ ಸ್ವಲ್ಪ ಕರುಣೆ ಇರುತ್ತೆ ಪೊಲೀಸ್ನವ್ರಿಗಾದ್ರೂ ಕೂಡ. ಯಾಕಂದ್ರೆ ಮನೆ ಗೆಲ್ಲಿಸಿದವರು ಹೇಳಕ್ಕಾಗಲ್ಲ, ಯಾರನ್ನೂ ನಂಬಕ್ಕಾಗಲ್ಲ.
ಹ್ಮ್ ಪಾಪ.
ಈ ಕಡೆ ಮನೆ ಗೆಲ್ಲಿಸಿದವರು, ಮ್ಯಾನೇಜರು ಅಥವಾ ಹೊರಗಡೆಯಿಂದ ಬಂದವರು, ಅವರೋ ಇವರೋ ಅವೆಲ್ಲ ನಮಗೆ ಗೊತ್ತಿಲ್ಲ.
ಹೌದು ಹೌದು,
ಯಾರಿಗ್ ಗೊತ್ತು? ಅಥವಾ ಎಲ್ಲೋ ಕೊಟ್ಟು ಎಲ್ಲೋ ಮಿಸ್ಸು ಆಗಿರ್ಬೋದು, ಅದು ಲೆಕ್ಕವೂ ತಪ್ಪಿರಬಹುದು, ಲೆಕ್ಕವೂ ತಪ್ಪಿರಬಹುದು, ನಮ್ಗೇನು ಗೊತ್ತಿಲ್ಲ ಹೆಂಗೆ ಅಂತ.
ಎಲ್ಲೋ ಇಟ್ಟಿರ್ಬೋದು. ಹ್ಮ್ ಹ್ಮ್
ಯಾಕಂತಂದ್ರೆ ಆ ಮೂರು ಲಕ್ಷ ಹಣ ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ ಅದು. ಆದ್ರೆ ನಿಯತ್ತು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ಬಿಡುತ್ತೆ ಮನೆ ಒಳಗಡೆ.
ಆದ್ರೂ ಹಣ ನಿಜ.
ಮ್ಯಾನೇಜರ್ ಆಗಿರಲಿ, ಕೆಲಸದವರಾಗಿರ್ಲಿ, ಮತ್ತಿನ್ಯಾರೋ ಒಬ್ಬ ಅಲ್ಲಿ ಕೆಲಸ ಮಾಡೋನಾಗಿರ್ಲಿ, ನಿಯತ್ತು.
ಹ್ಮ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ದರ್ಶನ್ ಅವರು ಇವತ್ತು ಹಿಂಗಾಗಿರ್ಬೋದು, ಹಂಗೆ ಹೋಗಿರ್ಬೋದು, ಆದ್ರೆ ಪ್ರಾಮಾಣಿಕತೆ ನಿಯತ್ತು ಅಂತ ಬಂದಾಗ ದರ್ಶನ್, ಆಯ್ತಾ?
ಇನ್ನೂ ಉಳ್ಕೊಂಡಿದೆ. ಹೌದು,
ಪ್ರಾಮಾಣಿಕತೆ ನಿಯತ್ತು, ಒಬ್ಬರಿಗೆ ಸಹಾಯ ಮಾಡೋದು ಅಥವಾ ಕೊಡೋದು ತಗೊಳ್ಳೋದು ಅಂತಂದ್ರೆ ಅದು ದರ್ಶನ್.
ನಿಜ.
ನಿಯತ್ತು ಅಂದ್ರೆ ಅದು ದರ್ಶನ್ನು, ಸರಿನಾ? ಹಿಂಗಿರುವಾಗ ಅಂಥವ್ರ ಮನೆಗೆ ಪಾಪ ಮೊದಲೇ ಕಷ್ಟದಲ್ಲಿರುವಂಥ ಕುಟುಂಬ, ಅಂಥವ್ರ ಮನೆಗೆ ನೀವು ಕನ್ನ ಹಾಕೋದು ಅಥವಾ ದ್ರೋಹ ಬಗೆಯೋದು ಅಂತಂದ್ರೆ, ನಾನು ಈ ಅಲ್ಲ ವಿಜಯಲಕ್ಷ್ಮಿ ಅವ್ರ ಪರವಾಗಾದ್ರೂ ನಾವು ಮಾತಾಡ್ಲೇಬೇಕು.
ಹೌದು, ಕನ್ನ ಹಾಕಿದ್ದಾರೆ, ಸಿಕ್ಕಾಕೊಳ್ತಾರೆ ಮಾತ್ರ.
ಯಾಕಂದ್ರೆ ಪಾಪ ಅಂಥವ್ರಿಗೆ ಹಂಗೆ ಆಗ್ಬಾರ್ದು.
ನಿಜ.
ಲಿಟ್ರಲ್ಲಿ ಅವ್ರಿಗೆ ಅದು ಮೂರು ಲಕ್ಷ ಏನು ದೊಡ್ಡ ವಿಚಾರ ಅಲ್ವೇ ಅಲ್ಲ ಸೊಮೆ. ಅವ್ರ ಸ್ಟೈಲಲ್ಲಿ ಹೇಳೋದಾದ್ರೆ ಮೂರು ಲಕ್ಷ ದೊಡ್ಡ ವಿಚಾರ ಅಲ್ಲ.
ಹ್ಮ್ ಹ್ಮ್
ಆದರೆ ನಿಯತ್ತು ಪ್ರಾಮಾಣಿಕತೆ ಅನ್ನೋದು ಬಹಳ ಪ್ರಮುಖ ಆಗುತ್ತೆ.
ಹೌದು,
ಒಬ್ಬರಿಗೆ ಮನೆ ಒಳಗಡೆ ಕೆಲಸ ಕೊಟ್ಟಾಗ ಇವತ್ತು ಅವ್ರು ಯಾವುದೋ ಬೇರೆ ಸಂದರ್ಭದಲ್ಲಿ ಬೇರೆ ದುಃಖಿತರಾಗಿದ್ದಾರೆ, ಬೇರೆ ಮತ್ತೊಂದೇನೋ ಮಗದೊಂದೇನೋ ಅಡ್ವಾಂಟೇಜ್ ತಗೊಂಡ್ಬಿಟ್ಟು ನೀವು ಸಿಕ್ ಸಿಕ್ಕಿದೆಲ್ಲ ದೇಪುಡಿ.
ಅದನ್ನೇ ಅಡ್ವಾಂಟೇಜ್ ತಗೊಂಡ್ಬಿಟ್ಟಿದ್ದಾರೆ. ಹ್ಮ್
ಇವತ್ತು ಮೂರು ಲಕ್ಷ ಕದ್ದವ್ರೆ, ಇದನ್ನ ಹಿಂಗೆ ನೆಗ್ಲೆಕ್ಟ್ ಮಾಡ್ತಾ ಹೋದ್ರೆ ಇನ್ನೊಂದು ಮೂರು ಲಕ್ಷ ಎತ್ತುತ್ತಾರೆ, ಆಮೇಲೆ ಮನೇಲಿರೋ ಚಿನ್ನ ಬೆಳ್ಳಿ ಎಲ್ಲ ಎತ್ತು ಬಿಡ್ತಾರೆ, ಕೊನೆಗೆ ಬರ್ಬತ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ ಆಮೇಲೆ.
ನಾಳೆ ಅದೇ. ಓ, ಅದರಲ್ಲಿ ಡೌಟೇ ಇಲ್ಲ.
ಹಾ, ಹಂಗಾಗಿ
ಅಂದ್ರೆ ಒಂಟಿ ಹೆಣ್ಮಗಳು ಏನು ಮಾತಾಡೋದಕ್ಕಾಗೋದಿಲ್ಲ ಅಂತ ಅನ್ಕೊಂಡಿದ್ರು ಅನ್ಕೊಂಡಿರ್ಬಹುದು ನೋಡಿ.
ಹ್ಮ್ ನೋಡಿ, ಇವತ್ತು ಒಂದಷ್ಟು ಮಾಧ್ಯಮದವರಿಗೆ ಬೈಬೋದು ಒಂದಷ್ಟು ಜನ ಅಭಿಮಾನಿಗಳು. ಇವತ್ತು ಅವ್ರ ಮನೇಲಿ ಕಳ್ಳತನ ಆದಾಗ ಜೊತೆ ನಿಂತಿದ್ಯಾರು?
ನಾವೇ ಮಾಧ್ಯಮದವರೇ, ನಾವೇ.
ಯಾರು ಹೈಪ್ ಮಾಡಿದ್ದು? ಕಳ್ಳರಿಗೂ ಕೂಡ ಅಲ್ಲಿ ಪುಕ ಪುಕ ಅನ್ಬೇಕು ಇವಾಗ. ಸೊ ಹಂಗೆ ಮಾಧ್ಯಮ ಅಂತಂದಾಗ ಎಲ್ಲವನ್ನೂ ಹೇಳ್ತೀವಿ, ಎಲ್ಲವನ್ನೂ ತೋರಿಸ್ತೀವಿ, ಎಲ್ಲವನ್ನೂ ಮಾಡಲೇಬೇಕು, ಒಳ್ಳೇದು ಕೆಟ್ಟದ್ದೆಲ್ಲ ತೋರಿಸ್ಲೇಬೇಕು.
ಹ್ಮ್ ಹೌದು.
ಸೊ ಹಂಗಾಗಿ ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳಂಗಿಲ್ಲ.
ಹ್ಮ್ ನೋಡಿ. ಹ್ಮ್
ಓಕೆ, ಆದಷ್ಟು ಬೇಗ ಯಾರು ಕಳ್ಳನ ಮಗ ಬೇಗ ಸಿಕ್ಬಿಡ್ಲಿ.
ಹ್ಮ್ ಸಿಗ್ತಾನೆ ಸಿಗ್ತಾನೆ.
ಎಸ್.